Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾನು ರೈಸ್ನ ಯೂಸ್ ಮಾಡಿಕೊಂಡು ಅಥವಾ ಲೆಫ್ಟ್ ಓವರ್ ರೈಸ್ನ ಯೂಸ್ ಮಾಡಿಕೊಂಡು ರೈಸ್ ದೋಸೆ ಮಾಡತ್ತೀನಿ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು. ಒಂದು Nishchita MS blog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಲೇಟ್ ಮಾಡೋದು ಬೇಡ, ರೈಸ್ ದೋಸೆ ಮಾಡೋಣಂತ. ನಾನಿಲ್ಲೇ ಒಂದು ಬೌಲ್ನಷ್ಟು ರೈಸ್ ತೊಗೊಂಡೇನಿ. ನಾ ಇವತ್ತು ಇದನ್ನು ಟಿಫನ್ ಬಾಕ್ಸಿಗೆ ಅಂತ ಹೇಳಿ ಮಾಡಾತಿದ್ರಿಂದ ಫ್ರೆಶ್ ರೈಸ್ ತೊಗೊಂಡೇನಿ. ನೀವು ಲೆಫ್ಟ್ ಓವರ್ ರೈಸು ತೊಗೋಬೋದು. ಈಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ಫೈನಾಗಿ ರುಬ್ಕೊಂಡು ಬರ್ತೇನಂತ. ಸೊ ನಾನೀಗ ಇದನ್ನು ರುಬ್ಕೊಂಡು ಬಂದೇನಿ. ಅನ್ನದ್ದು ಅಗಳಗಳ ಇರಬಾರ್ದು, ಅದಕ್ಕಾಗಿ ಸ್ವಲ್ಪ ನೀರು ಸೇರಿಸಿ ಇದನ್ನು ಫೈನಾಗಿ ನಾನು ರುಬ್ಕೊಂಡೇನಿ. ಈಗ ಇದನ್ನು ನಾನು ಒಂದು ಬೌಲ್ಗೆ ತಕ್ಕೋತೇನಂತ. ಒಂದು ಬೌಲಿಗೆ ಇದನ್ನು ತಕ್ಕೊಂಡ್ಮೇಲೆ ಈಗ ನೀವು ಯಾವ ಬೌಲ್ಲೇ ಅನ್ನ ತೊಗೊಂಡಿರ್ತಿರಲ್ಲ, ಅದ ಬೌಲೇನ ಅರ್ಧ ಬೌಲ ಅಕ್ಕಿ ಹಿಟ್ಟು ತೊಗೊಳ್ಳೋಣಂತ, ಮತ್ತು ಅದ ಬೌಲೇನ ಅರ್ಧ ಬೌಲ ಮೊಸರು ಹಾಕ್ಕೊಳ್ಳೋಣಂತ. ಸೊ ಮೊಸರನ್ನ ನಾ ಈಗ ಇದಕ್ಕೆ ಹಾಕ್ಕೊಳಕತ್ತೀನಿ. ಇಲ್ಲೇ ನೋಡ್ರಿ, ನಾನು ಒಂದರಿಂದ ಒಂದೂವರೆಯಷ್ಟು ಉಳ್ಳಾಗಡ್ಡಿನ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡೀನಿ ಮತ್ತು ಒಂದು ದೊಡ್ಡ ಟೊಮ್ಯಾಟೊನ ಸಣ್ಣದಾಗಿ ಹೆಚ್ಕೊಂಡೀನಿ. ಮೆಣಸಿನ್ಕಾಯಿನ ಒಂದು 3ರಿಂದ 4 ಸಣ್ಣದಾಗಿ ಹೆಚ್ಕೊಂಡೀನಿ. ಮೆಣಸಿನ್ಕಾಯಿ ಆಪ್ಷನಲ್, ನಿಮ್ಮ ಹುಡುಗರು ಮೆಣಸಿನ್ಕಾಯಿ ಲೈಕ್ ಮಾಡಲಿಲ್ಲ ಅಂದ್ರೆ ಖಾರ ಪೌಡ್ರ್ ಹಾಕೋಬೋದು, ಚಿಲ್ಲಿ ಫ್ಲೇಕ್ಸ್ ಹಾಕೋಬೋದು, ಇಲ್ಲ ಪೆಪ್ಪರ್ ಪೌಡ್ರ್ ಹಾಕೋಬೋದು. ಒಂದು 7ರಿಂದ 8 ಕೊತ್ತಂಬರಿ ಕಡ್ಡಿನ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು 2 ಕಡ್ಡಿಯಷ್ಟು ಕರಿಬೇವನ್ನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡೀನಿ. ಯಾಕಂತಂದ್ರೆ ಕೊತ್ತಂಬರಿ ಕರಿಬೇವು ಇಡೀದ ಹಾಕಿದ್ರೆ ಅವ್ರು ತಿನ್ನಂಗಿಲ್ಲ, ತೆಗೆದು ತೆಗೆದು ತಿಂತಾರೆ. ಸೊ ಹಂಗಾಗಿ ನಾನು ಕರಿಬೇವನ್ನ ಸಣ್ಣದಾಗಿ ಹೆಚ್ಕೊಂಡೀನಿ. ಈಗ ಇದನ್ನೆಲ್ಲ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಹಿಟ್ಟಿಗೆ ನಾನಿಲ್ಲೇ ಮೊದಲು ಉಳ್ಳಾಗಡ್ಡಿ ಹಾಕ್ಕೊಳತ್ತೀನಿ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಟೊಮ್ಯಾಟೊ ಮತ್ತು ಈಗ ಸಣ್ಣದಾಗಿ ಹೆಚ್ಕೊಂಡಂಥ ಕೊತ್ತಂಬರಿ ಹಾಕೋತೀನಿ ಮತ್ತು ಸಣ್ಣದಾಗಿ ಹೆಚ್ಕೊಂಡಂಥ ಕರಿಬೇವನ್ನ ಹಾಕೋತೀನಿ. ಈಗ ಇದನ್ನೊಂಚೂರು ನಾವು ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ನಿಮ್ಮ ಟೇಸ್ಟ್ ನೋಡ್ಕೊಂಡು ನೀವು ಇದಕ್ಕೀಗ ಸಾಲ್ಟನ್ನ ಹಾಕ್ಕೊಳ್ಳೋಣಂತ. ಆಮೇಲೆ ನಾ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳತ್ತೀನಿ. ಜೀರಿಗೆ ಬೇಕಿದ್ರೆ ಹಾಕೋರಿ, ಜೀರಿಗೆ ಆಪ್ಷನಲ್ ಐತಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಿಸ್ಕೊಳ್ಳೋಣಂತ. ಮಕ್ಕಳಿಗೆ ನೀವು ಟಿಫನ್ ಬಾಕ್ಸಿಗೆ ರೈಸ್ ಅದು ಕಟ್ಟಿದ್ರಿ ಅಂದ್ರೆ ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲ, ಬಿಟ್ಕೊಂಡ ಬಂದುಬಿಟ್ಟಿರ್ತಾರೆ ಯೂಶ್ವಲಿ. ಈ ಥರ ಮಾಡಿ ಕಟ್ಟಿ ನೋಡ್ರಿ, ಭಾರಿ ಇಷ್ಟಪಟ್ಟು ತಿಂತಾರೆ. ಸೊ ಒಂದು 2 ದೋಸೆ ಕಟ್ಟಿದ್ರು ಸಾಕು, ಒಂದು ಅರ್ಧ ಬೌಲಿಂದ ಒಂದು ಬೌಲ್ನಷ್ಟು ಏನಂದ್ರೆ ಕ್ವಾಂಟಿಟಿ ಬಂದೇ ಬರ್ತೈತದ. ಸಾಸ್ ಜೊತೆ ಅಂತೂ ಮತ್ತು ಫುಲ್ ಡಬ್ಬಿನ ಖಾಲಿ ಮಾಡ್ಕೊಂಡು ಬಂದುಬಿಡ್ತಾರೆ. ಮತ್ತು ಇದ್ರೊಳಗೆ ಏನಂತಂದ್ರೆ ನೀವು ಯಾವ ಬೇಕೋ ಆ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೋಬೋದು. ಸೊ ಒಂಥರ ಇದು ಹೆಲ್ದಿ ಟಿಫನ್ ಬಾಕ್ಸ್ ರೆಸಿಪಿನ ಅಂತ ಹೇಳ್ಬೋದು ನೋಡಿ.
ಫ್ರೆಂಡ್ಸ್, ಇದು ಬ್ಯಾಟರ್ ರೆಡಿ ಆಗೈತಿ. ಈಗ ನಾನು ಇದಕ್ಕೆ ಒಂದು 2 ಚಮಚದಷ್ಟು ಕಡ್ಲಿ ಹಿಟ್ಟು ಹಾಕೋತೀನಿ. 2 ಚಮಚದಷ್ಟು ಹಾಕೋರಿ, ಜಾಸ್ತಿ ಏನು ಬೇಡ, ಇದು ಜಸ್ಟ್ ಫಾರ್ ಬೈಂಡಿಂಗ್ ಅಂತ ಹೇಳಿ. ಈಗ ಇದನ್ನು ಚಲೋತ್ನಂಗೆ ನಾನು ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಸೈಡ ದೋಸೆ ತವಾ ಕಾಯಕ್ಕೆ ಇಡ್ತೀನಿ, ಇನ್ನೊಂದು ಸೈಡ್ ಇದನ್ನು ಮಿಕ್ಸ್ ಮಾಡ್ಕೊಂಡು ದೋಸೆ ಹಾಕೋಣಂತ. ಸೊ ಫ್ರೆಂಡ್ಸ್, ತವಾನ ಚಲೋತ್ನಂಗೆ ಬಿಸಿ ಮಾಡ್ಕೊರಿ. ತವಾ ಚಲೋ ಬಿಸಿ ಆದಮೇಲೆ ತವಾಕ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣಂತ. ಎಣ್ಣೆ ಸ್ವಲ್ಪ ಚಲೋತ್ನಂಗೆ ಹಚ್ಕೊರಿ. ಓಕೆ, ಈಗ ಇದ್ರ ಮೇಲೆ ನಾವು ರೆಡಿ ಮಾಡ್ಕೊಂಡಂತ ಬ್ಯಾಟರ್ನ ಹಾಕೋಣಂತ. ಸೊ ನೋಡ್ರಿ, ಈಗ ಇದ್ರ ಮ್ಯಾಲ ಒಂಚೂರು ನಾವೀಗ ಎಣ್ಣೆ ಬಿಡೋನು. ಓಕೆ, ಮೀಡಿಯಮ್ ಫ್ಲೇಮ್ನಾಗ ಫುಲ್ ಕ್ರಿಸ್ಪಿ ಆಗೋ ಮಟ್ಟ ಇದನ್ನು ನಾವು ಬೇಯಿಸ್ಕೊಳ್ಳೋಣಂತ. ಸೊ ಇದು ಕೆಳಗಡೆ ಸೈಡ ಬಾಯ್ಲ್ ಆದಮೇಲೆ ಇದನ್ನು ಟರ್ನ್ ಮಾಡಿ ಈ ಸೈಡನ್ನು ಚಲೋತ್ನಂಗೆ ಬೇಯಿಸ್ಕೊಳ್ಳೋಣಂತ. ಸೊ ನೋಡ್ರಿ, ಈಗ ಇದು ಎರಡು ಸೈಡನು ಚಲೋತ್ನಂಗೆ ರೋಸ್ಟ್ ಆಗೈತಿ. ಬರ್ರಿ, ಈಗ ನಾನು ಇದೇ ಥರ ಇನ್ನೊಂದೆರಡು ದೋಸೆನ ಮಾಡ್ಕೋತೇನಂತ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ರೈಸ್ ದೋಸೆ ರೆಡಿ ಆಗ್ಯಾವು. ನೀವು ಮನೆ ಒಳಗೆ ಮಾಡಿರಿ, ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. Thank you.